ಇದು ಯಾವ ಥರ ಅಂತ ಹೇಳಿ ಸರ್.
ಸರ್, ಇದು ಪೂರ್ತಿ ಈ ಗಿಡ ಏನಿದೆ, ಇದು ಕೆಳಗಡೆ ಭಾಗಕ್ಕಂಟ ಗೆಡ್ಡೆ ಇರ್ತದೆ ಗಿಡದ್ದು, ಅದು ಅದನ್ನು ಬಳಸಲ್ಲ.
ಹ್ಞೂ, ಓಕೆ, ಹಾಂ ಹಾಂ,
ಅದ್ರ ಪಕ್ಕ ಅಕ್ಕಪಕ್ಕ ಎಲ್ಲ ಗೆಣಸುಗಳನ್ನು ಬಿಟ್ಟಿರ್ತದೆ.
ಓಕೆ,
ಸೊ ಆ ಗೆಣಸುಗಳನ್ನು ಹಾರ್ವೆಸ್ಟ್ ಮಾಡಿಕೊಂಡು ಮೌಲ್ಯವರ್ಧನೆ ಮಾಡೋದು, ಮಾರಾಟ ಮಾಡೋದು ಮಾಡ್ಕೊತೀವಿ.
ಹಾಂ.
ಈ ಗೆಡ್ಡೆನ ಕಟ್ ಮಾಡಿ ಇದನ್ನ ಎರಡು ಗಿಡ ಮಾಡಿಕೊಂಡು ಮತ್ತೆ ಇನ್ನೊಂದು ಕಡೆ ಪ್ಲಾಂಟ್ ಮಾಡ್ಕೋತೀವಿ.
ಸೊ ಇದು ಬಂತು ಅಂದರೆ ಒಳಗಡೆ ಆಗಿದೆ ಅಂತನಾ?
ಹಾಂ, ಬಂದಿರುತ್ತೆ, ಆಗಿದೆ, ಕೀಳ್ಬೋದು ಅಂತ.
ಓ ಓಕೆ, ಅಷ್ಟೇ ಹಿಂಗೆ ಎಳೆದ್ರೆ ಕೀಳೋದು ಅಷ್ಟೇ ಅಲ್ಲ ಸರ್?
ಹೌದು ಸರ್, ಇದೆ ಸರ್, ಇದೆ.
ಏನೋ ಒಂದೆರಡು ಗೆಡ್ಡೆ. ಓಕೆ, ಒಂದು. ಹಾಂ, ಓ ಸಖತ್ ಬಂದಿದೆ ಸರ್ ಅದು.
ಹೌದು ಸರ್.
ಸುಮಾರು ಒಂದು ಅಂದಾಜು ಏನು ಎಷ್ಟು kg ಇರ್ಬೋದು ಸರ್ ಇದು?
ಸರ್, ಇಲ್ಲಿ ಒಂದು 2.5 kg ಇದೆ ಸರ್.
ಇದು 2.5 kg ಇದೆ. ಹ್ಞೂ.
2.5 kg ಬರುತ್ತೆ.
ಸೊ ಅಂದರೆ ಆರಾಮಾಗಿ ನಿಮಗೆ 200 ರೂಪಾಯಿ ಒಂದು ಗೆಡ್ಡೆ 200 ರೂಪಾಯಿ.
ಹಾಂ, 200 ರೂಪಾಯಿ ಬರುತ್ತೆ, 200 ರೂಪಾಯಿ ಬರುತ್ತೆ
ಹಾಂ, ನಮಸ್ಕಾರ ನನ್ನ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ಇಲ್ಲಿ ಇನ್ನೊಬ್ರು ರೈತರನ್ನ ಹುಡುಕೊಂಡು ಬಂದಿದ್ದೀನಿ ನಾನು. ನಿಜವಾಗ್ಲೂ ಸೂಪರ್ ಆಗಿದೆ ತೋಟ ಅಂತೂ, ನೋಡಕ್ಕೆ ಎರಡು ಕಣ್ ಸಾಲದು. ಬನ್ನಿ, ಅವರು ಒಂದು ಕೇರಳದಲ್ಲಿ ಸಾಕಷ್ಟು ಹೆಚ್ಚಾಗಿ ಚಾಲ್ತಿಯಲ್ಲಿ ಇರುವಂತ ಕೆಶ್ವೆ ಎಲೆ ಅಥವಾ ಕೆಶ್ವೆ ಬೆಳೆ ಮಾಡ್ತಾ ಇದ್ದಾರೆ. ಏನ್ ಈ ಕೆಶ್ವೆ ಬೆಳೆ, ಇದು ಯಾವ ತರ ಮಾಡೋದು, ಎಷ್ಟು ಈಸಿ ಇದು, ಮತ್ತೆ ಇದರಲ್ಲಿ ಸಾಕಷ್ಟು ಮೌಲ್ಯವರ್ಧನೆಗಳನ್ನ ಮಾಡ್ತಾ ಇದ್ರೆ. ಬನ್ನಿ ಏನು ಅಂತ ನೋಡೋಣ. ಬನ್ನಿ ರೈತರನ್ನ ಪರಿಚಯ ಮಾಡಿಸ್ತೀನಿ ನಿಮ್ಗೆಲ್ಲರಿಗೂ. ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಯೋಗೀಶ್ ಅಂತ, ಮೂಲತಃ ಒಮ್ಮರಗಳ್ಳಿ, HD ಕೋಟೆ ತಾಲೂಕು, mysore ಜಿಲ್ಲೆ. ಕಳೆದ 7-8 ವರ್ಷಗಳಿಂದ ನಾನು ಸಾವಯವ ಕೃಷಿ ಮಾಡ್ತಾ ಇದ್ದೀನಿ. ಆ ಸಾವಯವ ಕೃಷಿನಲ್ಲಿ ಒಂದಷ್ಟು ಬೆಳೆಗಳನ್ನು ಸಂಯೋಜನೆ ಮಾಡ್ಕೊಂಡಿದ್ದೀನಿ.
ಹಾಂ,
ಅದರಲ್ಲಿ ಇದು ಮುಖ್ಯವಾಗಿ ಕೆಸುವು ಬೆಳೆ.
ಕೆಶ್ವೆ.
ಕೆಸವೆ.
ಹಾಂ,
ಕೆಸವೆ ಬೆಳೆ ಬಂದು ನಾವು ಒಂದು ಇಲ್ಲಿ ಬಂದವ್ರಿಗೆ ಗೆಡ್ಡೆ ಗೆಣಸುಗಳನ್ನು ಕಿತ್ತು ಮಾರಾಟ ಮಾಡ್ತೀವಿ.
ಹ್ಞೂ.
ಅದಲ್ದಲೆ ಜೊತೆಗೆ ಮೌಲ್ಯವರ್ಧನೆ ಮಾಡಿ ನಮ್ದೊಂದು ಸಾವಯವ ಸಂತೆ ಅಂತಿದೆ, ಅಲ್ಲಿ ಮಾರಾಟ ಮಾಡ್ತೀವಿ.
ಎಲ್ಲಿ ಸರ್ ನಿಮ್ಮ ಸಂತೆ ಇರೋದು?
Mysore ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಪ್ರತಿ ಭಾನುವಾರ ಬೆಳಿಗ್ಗೆ 7 ಗಂಟೆಯಿಂದ 11 ಗಂಟೆ ಗಂಟ ಸಂತೆ ಮಾಡ್ತೀವಿ ಸರ್. ಸರಿ ಸುಮಾರು ಒಂದು 50ರಿಂದ 60 ಜನ ಸಾವಯವ ರೈತರೆಲ್ಲ ಸೇರಿಕೊಂಡು ಸೊ ಅಲ್ಲಿ ಸಂತೆ ಮಾಡ್ತೀವಿ. ಸೊ ಅಲ್ಲಿಗೆಲ್ಲ ನಾವು ಈ ಕೆಸುವು, Kesuvina dantu ಮತ್ತು ಅದರಲ್ಲಿ ಮಾಡುವಂಥ ಮೌಲ್ಯವರ್ಧನೆ ಪದಾರ್ಥಗಳನ್ನೆಲ್ಲ ತಗೊಂಡೋಗಿ ಮಾರಾಟ ಮಾಡ್ತೀವಿ
ಸರ್.
ಸರ್.
ನಿಮಗೆ ಕೆಶ್ವೆನೇ ಏನಕ್ಕೆ ಹಾಕಬೇಕು ಅನಿಸ್ತು ಸರ್?
ಹಾಂ ಸರ್. ಸರ್, ಒಂದು ಇದು ಸ್ವಲ್ಪ ಸುಲಭವಾಗಿ ಬೆಳಿಬೋದು.
ಹಾಂ,
ಅದಲ್ದಲೆ ಜೊತೆಗೆ ಅದು ಅದರದ್ದು ಏನು ಹೇಳ್ತಾರೆ, ಪೌಷ್ಟಿಕಾಂಶ ಅಷ್ಟಾಗಿ ಅರಿವಿಗೆ ಬರ್ದೇನೆ ಅದನ್ನ ಬಿಟ್ಬಿಟ್ಟಿದ್ರು ಸರ್.
ಓ, ತುಂಬಾ ಜನ ತಲುಪಿಲ್ಲ ಇದು.
ಅದ್ರ ತಲುಪಿಲ್ಲ.
ಹಾ.
ಸೊ ಹಂಗಾಗಿ ಮಂಗಳೂರು ಕರಾವಳಿ ಭಾಗದಲ್ಲೆಲ್ಲ ಇದು ಸ್ವಲ್ಪ ಚೆನ್ನಾಗಿ ಮುನ್ಸೂಚನೆಯಲ್ಲಿದೆ. ನಮ್ಮ ಭಾಗದಲ್ಲಿ ಇಲ್ಲದೆ ಇರೋದ್ರಿಂದ ಸೊ ಇಲ್ಲಿ ಜನಗಳಿಗೆ ಅದನ್ನ ಪರಿಚಯ ಮಾಡಿಸಿ ಅದರಿಂದ ಖಾದ್ಯಗಳನ್ನು ಮಾಡಿ ಮಾರಾಟ ಮಾಡೋಣ, ಅದು ಒಂದು ಉತ್ಕೃಷ್ಟವಾದ ಬೆಳೆ ಅಂತೇಳಿ ಅದನ್ನ ನಾನು ಸೆಲೆಕ್ಟ್ ಮಾಡಿಕೊಂಡು ತೋಟ ತುಂಬ ಒಂದಷ್ಟು ಕೆಸಬನ್ನೇ ಹಾಕಿ ಬೆಳೆಯುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ
ಇದು ಒಟ್ಟು ಎಷ್ಟು ಎಕರೆ ಸರ್ ನಿಮ್ದು ತೋಟ?
ಸರ್. ತೋಟ ಬಂದು 2.5 ಎಕರೆ ಇದೆ.
2.5 ಎಕರೆ.
2.5 ಎಕರೆ ಇದೆ.
ಇದರಲ್ಲಿ ಒಟ್ಟು ಎಷ್ಟು ಕೆಶ್ವೆ ಗೆಡ್ಡೆಗಳನ್ನ ಹಾಕಿದ್ದೀರಾ ಸರ್ ನೀವು? ಒಂದು ಸುಮಾರು ಒಂದು ಅಂದಾಜು.
ಒಂದು ಅಂದಾಜು ಈಗ 1,000 1,500 ರೂಪಾಯಿಗೆ 1,500 ಗೆಡ್ಡೆ ಇದೆ.
1,500 ಗೆಡ್ಡೆ.
1,500 ಗೆಡ್ಡೆ ಇದೆ ಈಗ.
ಹಾ,
ಸೊ ಇನ್ನೂ ಹೆಚ್ಚಿಗೆ ಹಾಕೋ ಪ್ರಯತ್ನದಲ್ಲಿದ್ದೀನಿ.
ಇದ್ದೀರಾ.
ಸೊ ಅದನ್ನು ಸ್ಟಾರ್ಟಿಂಗ್ ತಂದಾಗ ಸರ್ ಇಲ್ಲಿ ಬೇರೆ ಒಬ್ರು ಕೇರಳದವ್ರು ಬಂದು ಒಂದು 20 ಗೆಡ್ಡೆನ ಎತ್ಕೊಬಂದು ಹಾಕೊಂಡಿದ್ದು.
ಹಾ.
ಆ 20 ಗೆಡ್ಡೆನ ಮಲ್ಟಿಪ್ಲೈ ಮಾಡಿ ಈಗ ಒಂದು 4 ವರ್ಷಕ್ಕೆ ಈ ಮಟ್ಟಕ್ಕೆ ತಂದು ಹಾಕೊಂಡಿದ್ದೀವಿ.
ಓ, ಅಂದ್ರೆ ಈ ಗೆಡ್ಡೆ ಕಿತ್ತಾಕಿದ್ರೆ ಅದು ಮಲ್ಟಿಪ್ಲೈ ಆಗುತ್ತೆ.
ಆ ಗೆಡ್ಡೆ ಕೆಸುಬು ಬಂದಾದ್ಮೇಲೆ ಆ ಕೆಸುಬನ್ನ ಹಾರ್ವೆಸ್ಟ್ ಮಾಡ್ಕೊಂಡು ಅದ್ರ ಒಳಗಡೆ ಇರೋ ಗೆಡ್ಡೆ ತಗೊಂಡು ಈ ಸ್ಟೆಮ್ ಮಾತ್ರ ಇರ್ತದೆ, ಆ ಸ್ಟೆಮ್ಗಲ್ಲಿ ಕಣ್ಗಳಿರ್ತದೆ.
ಹಾ ಹಾ ಹ್ಮ್ ಹ್ಮ್
ಆ ಕಣ್ಗಳಿರೋದನ್ನ ನೋಡಿ ನೋಡಿ ಹಾಕೊಂಡ್ರೆ ಅದು ನೆಕ್ಸ್ಟ್ ಇನ್ನೊಂದು ಗಿಡಕ್ಕೆ ಬೆಳೆಯಕ್ಕೆ ಅವಕಾಶ ಆಗ್ತದೆ
ಬೆಳೆಯಕ್ಕೆ ಅವಕಾಶ ಆಗುತ್ತೆ ಸರ್. ಇದಕ್ಕೇನ ಅಂತರ ಇದೆಯಾ ಸರ್ ಇದ್ರಲ್ಲಿ?
ಸರ್. ಇಲ್ಲ, ಅಂತರ ಸ್ವಲ್ಪ ಜಾಸ್ತಿ ಕೊಟ್ಕೊಂಡ್ರೆ ಸರಿ.
ಇಷ್ಟೇ ಅಂತರಕ್ಕೆ ಹಾಕ್ಬೇಕು?
ಇದಕ್ಕೆ 3 ಸಾರಿ ಮಣ್ಣು ಹಾಕ್ಬೇಕು ಸರ್.
ಹ್ಮ್
ಯಾವುದೇ ರೀತಿ ಗೊಬ್ಬರ ಕೇಳಲ್ಲ, ಕೊಟ್ರೆ ಕೊಟ್ಟಿಗೆ ಗೊಬ್ಬರ ಒಂದು ಕೊಡ್ಬೋದು.
ಹಾ.
ಕೆಲವರು ಪಸ ಜಾಸ್ತಿ ತಿಂತದೆ ಅಂತ ಹೇಳ್ತಾರೆ, ಸಾರಾಂಶ ಜಾಸ್ತಿ ಇರ್ಬಿಡ್ತದೆ ಅಂತ ಒಂದೇ ಕಡೆ ಹಾಕಿದ್ರೆ.
ಪಸ ಅಂದ್ರೆ? ಓ, ಭೂಮಿಲಿ ಇರೋದು.
ಸೊ ವರ್ಷದಿಂದ ವರ್ಷಕ್ಕೆ ಬ್ಯಾಚ್ ಬೈ ಬ್ಯಾಚ್ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಹಾಕೋಬೋದು ಸರ್.
ಹಾ ಹಾ.
ಇದೊಂದು ವರ್ಷ ಬೆಳ್ಕೊಂಡು ಇಲ್ಲಿಗೆ ಬೇರೆ ಬೆಳೆ ಹಾಕಿ ಇದನ್ನ ಬೇರೆ ಪಕ್ಕದಲ್ಲಿ ಬೆಳ್ಕೋಬೋದು. ಸೊ ನೆಕ್ಸ್ಟ್ ವರ್ಷ ಇಲ್ಲಿಗೆ ಮತ್ತೆ ಹಾಕ್ಬೋದು, ಬರುತ್ತೆ.
ಓ, ಓಕೆ. ಮತ್ತೆ ಇಲ್ಲಿಗೆ. ಸೊ ಇಲ್ಲಿಂದ ನೀವು ಮೂವ್ ಮಾಡಿದಾಗ ಇಲ್ಲಿ ಏನ್ ಬೆಳೆ ಹಾಕ್ತೀರಾ ಆಗ?
ಇಲ್ಲಿ ಕಾಳು ಯಾವ್ದಾದ್ರು ದವಸ ಧಾನ್ಯಗಳು ಅಥವಾ ಯಾವ್ದಾದ್ರು ಒಂದು ವರ್ಷಕ್ಕೆ ಆಗುವಂತ ಬೆಳೆನ ಹಾಕೊಂಡು ಬೆಳ್ಕೊಳ್ಳೋದು.
ಓಕೆ, ದ್ವಿದಳ ಹಾಕೊಂತೀರಾ. ಓಕೆ,
ಹೌದು, ಅಥವಾ ಪಾಳು ಬಿಟ್ಬಿಟ್ರು ನಡೀತದೆ.
ಬಾಳ್ ಬಿಟ್ರೆ ನಡೆಯುತ್ತೆ.
ಹಾಂ
ಓಕೆ ಸರ್, ಮತ್ತೆ ಇದು ಏನ್ ಅಂತರದಲ್ಲಿ ಹಾಕಿದ್ದೀರಾ ಸರ್ ನೀವು?
ಹಾಂ ಸರ್.
ಒಂದು ಗೆಡ್ಡೆಗೂ ಇನ್ನೊಂದು ಗೆಡ್ಡೆಗೂ?
ಸರಿ ಸರಿ, ಸುಮಾರು ಒಂದು 4.5ರಿಂದ 5 ಫೀಟ್ ಇದೆ ಸರ್.
5 ಫೀಟು.
ಹಾಂ, 4.5ರಿಂದ 5 ಫೀಟ್ ಇದೆ. ಸೊ ಗಿಡದಿಂದ ಗಿಡಕ್ಕೆ 2 ಫೀಟ್ ಇದೆ.
ಓ, ಗಿಡದಿಂದ ಗಿಡಕ್ಕೆ 2 ಫೀಟು.
ಹಾಂ, ಸಾಲು 4.5 5 ಫೀಟು.
ಸೊ ಸಾಲಿಂದ ಸಾಲಿಗೆ 4.5ರಿಂದ 5 ಫೀಟು. ಸರ್, ಇದು ನೀವೀಗ ಹಾಕಿದ್ರ ಬಗ್ಗೆ ಹೇಳಿದ್ರಿ. ಓಕೆ, ಇದನ್ನ ನೀವು ನಿಮಗೆ ಅಂತ ಒಂದಷ್ಟು ಮೌಲ್ಯವರ್ಧನೆನ ಮಾಡ್ಕೊಂತ ಇದ್ರ.
ಹಾಂ ಹೌದು.
ಬಟ್ ಇದ್ರ ಕಮರ್ಷಿಯಲ್ ಆಗಿ ಹೆಂಗೆ ನೀವು ಹೇಗೆ ಕಮರ್ಷಿಯಲ್ ಆಗಿ ಹೇಗೆ ಜನ ಈಗ ಯಾರ ನೋಡಿ ವಿಡಿಯೋ ನೋಡಿ ಹಾಕೋದ್ರೆ ಅವ್ರು ಕಮರ್ಷಿಯಲ್ ಆಗಿ ಹೇಗೆ ಹೆಲ್ಪ್ ಆಗುತ್ತೆ ಸರ್? ಯಾಕಂದ್ರೆ ಎಲ್ಲಾರು ಮೌಲ್ಯವರ್ಧನೆ ಮಾಡಕ್ ಆಗಲ್ಲ.
ಹೌದು, ಕಮರ್ಷಿಯಲ್ ಆಗಿ ಸರ್ ಅಂದರೆ ಇದು ಹೇಳದ್ನಲ್ಲ ಹಾಗೆ ಕರಾವಳಿ ಭಾಗಕ್ಕೆ ಮತ್ತು ಕೇರಳ, ನಮಗೆ ಕೇರಳ ಹತ್ರ ಇರೋದ್ರಿಂದ ಕೇರಳದವ್ರು ಬಂದು ಇದನ್ನು ತಗೊಂಡೋಗ್ತಾರೆ.
ಹಾ, ಹೇಗೆ?
ಸೊ ಕಿಲೋ ಅದು ಡಿಪೆಂಡಬಲ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆರ್ಗ್ಯಾನಿಕ್ ಅಂತ ನಾನು ನಮ್ಮದೇ ರೇಟ್ ಪೆಟ್ಟು ಹುಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಾನೆಲ್ಲ 80 ರೂಪಾಯಿ ಕೆಜಿ ಮಾರ್ತೀವಿ. ಸೊ ಆ ರೇಟಲ್ಲಿ 40, 50, 60 ಈ ಥರ ಎಲ್ಲ ಹಾಕಿ ಮಾರಾಟ ಮಾಡೋರು ಇದ್ದಾರೆ. ಸೊ ಇದನ್ನೇ ಎಕರೆಗಟ್ಟಲೆ ಹಾಕಿ ಬೆಳೆದು ಮಾರಾಟ ಮಾಡ್ತಾ ಇರೋರಂತೂ ಇದ್ದಾರೆ.
ಇದಾರೆ.
ಹಾಂ, ಇದ್ದಾರೆ. ಸೊ ಅದೇ ರೀತಿ ಅಲ್ಲಿಗೆ ಬಂದು ತಗೊಂಡೋಗ್ತಾರೆ.
ಇಲ್ಲೇ ಬಂದು ತಗೊಂಡು ಹೋಗ್ತಾರಾ?
ಇಲ್ಲಿದ್ರೆ ಇಲ್ಲಿಗೆ ಬಂದು ತಗೊಂಡೋಗ್ತಾರೆ.
ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ.
ಹೌದು, ಹಾರ್ವೆಸ್ಟ್ ಮಾಡಿಸಿ.
ಅವ್ರಿಗೆ ಮಿನಿಮಮ್ ಇಷ್ಟು ಗೆಡ್ಡೆ ಇರಬೇಕು ಅಂತ ಏನೈತೆ?
ಇಷ್ಟು ಎಕರೆ ಅಂತ ಇರಬೇಕು ಅಂತ, ಅಷ್ಟು ಎಕರೆ ಇದ್ದರೆ ಅವ್ರು ಬಂದು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತಾರೆ.
ಬಂದು ಹಾರ್ವೆಸ್ಟ್ ಮಾಡ್ಕೊಂಡು.
ಖಂಡಿತ
ಇದು ಎಷ್ಟು ತಿಂಗಳ ಬೆಳೆ ಸರ್?
ಸರ್. ಇದು 8ರಿಂದ 10 ತಿಂಗಳಲ್ಲಿ ಹಾರ್ವೆಸ್ಟ್ ಆಗ್ತದೆ ಸರ್.
8ರಿಂದ 10 ತಿಂಗಳು.
10 ತಿಂಗಳೊಳಗಡೆ ಹಾರ್ವೆಸ್ಟ್ ಆಗ್ತದೆ.
ಹಾಂ. ಸೊ ಇದಕ್ಕೆ ನೀವು ಯಾವುದೇ ರೀತಿ ಗೊಬ್ಬರ ಏನು ಕೊಡಂಗಿಲ್ಲ, ಬರೀ ಮಣ್ಣು ಮಾತ್ರ 3 ಸತಿ.
ಮಣ್ಣು 3 ಸತಿ ಹಾಕ್ತೀವಿ, ನೀರೊಂದು ಕೊಟ್ಕೋತೀವಿ ನಾವು, ಸ್ಪ್ರಿಂಕ್ಲರ್ಲಿ ಕೊಟ್ಕೋತೀವಿ ಸರ್.
ಹಾಂ, ಯಾವ ಪ್ರಮಾಣದಲ್ಲಿ ಸರ್ ನೀರು?
ಅದು ಎಲೆ ಬಾಡೋ ಒಂದು ಸಿಚುವೇಶನ್ ಗೊತ್ತಾಯ್ತದೆ, ತೇವಾಂಶ ಆರಿದೆ ಅಂದಾಗ ಸ್ಪ್ರಿಂಕ್ಲರ್ಲಿ ನೀರು ಹೊಡ್ಕೋತೀವಿ.
ಹಾಂ
ಅದು ಕಳೆ ಬರ್ದೇ ಇರಲಿ ಅಂತ ಕೆಲವರೆಲ್ಲ ಕಳೆ ಔಷಧಿ ಹೊಡಿತಾರೆ.
ಹಾಂ,
ಸೊ ಇಲ್ಲಿ ನಮ್ಮಲ್ಲಿ ಸ್ವಲ್ಪ ತಿಕ್ಕಾಗಿ ಹಾಕಿರೋದ್ರಿಂದ ಡಿಸ್ಟೆನ್ಸ್ ಕಡಿಮೆ ಕೊಟ್ಟು ಕಳೆ ಬರ್ದೇ ಇರಂಗೆ ಮೇಂಟೈನ್ ಮಾಡ್ಕೊಳ್ತಾ ಇದೆ.
ಹೌದು, ಸೂರ್ಯನ ಬಿಸಿಲು ಬೀಳ್ತಾ ಇಲ್ಲ ಜಾಸ್ತಿ.
ಹಾಂ, ಒಳಗಡೆ ಬೀಳದೆ ಇರೋಂಗೆ ಮಾಡಿ ಕಳೆನ ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳುತ್ತೆ.
ಹಾಂ, ಆದಷ್ಟು ಕಳೆ ಕಂಟ್ರೋಲ್ ಮಾಡಿದ್ದೀರ.
ಹಾಂ, ಇದು 9 ತಿಂಗಳಿಂದ 10ನೇ ತಿಂಗಳಲ್ಲಿ ಒಂದ್ಸರಿ ಬುಡ ಸಮೇತ ಕಿತ್ತರೆ ಒಳಗಡೆ ಮಿನಿಮಮ್ ಒಂದು 5ರಿಂದ 10 kg ಅಷ್ಟು ಗೆಣಸು ಸಿಗುತ್ತದೆ ಒಂದರಲ್ಲಿ.
ಹಾಂ, 5ರಿಂದ 10 kg ಅಷ್ಟು.
10 kg ಸಿಗುತ್ತೆ.
ಓಕೆ,
ನಮ್ಮಲ್ಲಿ ಈಗ 2ರಿಂದ 3 kg ಬರ್ತಿದೆ. ಸೊ ತೋಟ ಇರೋದು, ಬಿಸಿಲು ಸರಿಯಾಗಿ ಬೀಳಲ್ಲ, ಇದಕ್ಕೆ ಸ್ವಲ್ಪ ಬಿಸಿಲು ಬೇಕು, ಮಿನಿಮಮ್ 70% ಬಿಸಿಲು ಬೇಕು.
ನಿಮ್ಮಲ್ಲಿ ಈಗ? ಹಾಂ,
ಸೊ ಇಲ್ಲಿ 50% ಇರೋದ್ರಿಂದ ಇಳುವರಿ ಕಡಿಮೆ.
70%. ಓಕೆ, ನಿಮಗೆ 2ರಿಂದ 2.5 kg ಸಿಗ್ತಾ ಇದೆ
ಹಾಂ, 2ರಿಂದ 2.5 kg ಪ್ರತಿ ಗೆಡ್ಡೆಯಲ್ಲಿ ಸಿಗುತ್ತೆ.
ಪ್ರತಿ ಗೆಡ್ಡೆಲ್ಲ. ಸರ್, 2ರಿಂದ 2.5 kg ಸಿಕ್ಕಿದ್ರು.
ಗೆಣಸನ್ನು ಬಳಸ್ಕೋತೀವಿ, ಆ ಗಿಡದ ಸ್ಟೆಮ್ಮನ್ನು ಮತ್ತೆ ಬಿತ್ತನೆಗೆ ಬಳಸ್ಕೋತೀವಿ.
ಹಾಂ, ಓ, ಮತ್ತೆ ಇದನ್ನು ತೆಗೆದು ಮತ್ತೆ ಹಂಗೆ ಬಿತ್ತನೆಗೆ.
ಇದು ಏನಿದೆ ಗಿಡ, ಇದು ಪೂರ್ತಿ ಗಿಡ ಮಾತ್ರ ಇರುತ್ತೆ, ಅದ್ರ ಪಕ್ಕದಲ್ಲೆಲ್ಲ ಗೆಡ್ಡೆ ಬಂದಿರುತ್ತೆ
ಹಾಂ, ಇದು ಯಾವ ಥರ ಅಂತ ಹೇಳಿ ಸರ್.
ಸರ್. ಇದು ಪೂರ್ತಿ ಈ ಗಿಡ ಏನಿದೆ, ಇದು ಕೆಳಗಡೆ ಭಾಗಕ್ಕಂಟ ಗೆಡ್ಡೆ ಇರ್ತದೆ ಗಿಡದ್ದು, ಅದು ಅದನ್ನ ಬಳಸಲ್ಲ.
ಹ್ಞೂ, ಓಕೆ. ಹಾಂ ಹಾಂ,
ಅದ್ರ ಪಕ್ಕ ಅಕ್ಕಪಕ್ಕ ಎಲ್ಲ ಗೆಣಸುಗಳನ್ನು ಬಿಟ್ಟಿರ್ತದೆ.
ಓಕೆ.
ಸೊ ಆ ಗೆಣಸುಗಳನ್ನ ಹಾರ್ವೆಸ್ಟ್ ಮಾಡಿಕೊಂಡು ಮೌಲ್ಯವರ್ಧನೆ ಮಾಡೋದು, ಮಾರಾಟ ಮಾಡೋದು ಮಾಡ್ಕೊತೀವಿ.
ಹಾಂ,
ಈ ಗೆಡ್ಡೆನ ಕಟ್ ಮಾಡಿ ಇದನ್ನ 2 ಗಿಡ ಮಾಡಿಕೊಂಡು ಮತ್ತೆ ಇನ್ನೊಂದು ಕಡೆ ಪ್ಲಾಂಟ್ ಮಾಡ್ಕೋತೀವಿ.
ಓ, ಮತ್ತೆ ಇದನ್ನೇ ಕಟ್ ಮಾಡಿ ಮತ್ತೆ ಹಾಕ್ಬೋದು.
ಹೌದು, ಇದನ್ನೇ ಹಾಕೋದು,
ಓ, ಓಕೆ, ಸಖತ್ ಐಡಿಯಾ ಸರ್.
ಗೆಣಸೆ ಹಾಕ್ಬೇಕು ಅಂತಿಲ್ಲ.
ಹಾಂ, ಗೆಣಸ್ ಥರ ಯಾ ಕಡ್ಡಿ ನಾವು ಮರಗೆಣಸ್ಗೆ ಹಾಕ್ತೀವಲ್ಲ,
ಹಾಂ, ಮರಗೆಣಸು ಕಡ್ಡಿ ಹಾಕೋ ಥರ ಇದನ್ನ ಸ್ಟೆಮ್ನೇ ಕಟ್ ಮಾಡಿ ಹಾಕುವಂಥದ್ದು.
ಸ್ಟೆಮ್ನ ಕಟ್ ಮಾಡಿ ಹಾಕೋದು. ಸಖತ್ ಸರ್. ಬಟ್ ಇದು ಎಲೆ ಅಂತೂ ತುಂಬಾ ಚೆನ್ನಾಗಿದೆ ಸರ್.
ಹೌದು ಸರ್,
ಹಾಂ, ಒಳ್ಳೆ ಬಾಳೆ ಎಲೆ ತರ ಊಟ ಮಾಡ್ಬೋದು ಒಂದು ಕಟ್ ಮಾಡ್ಕೊಂಡ್ರೆ.
ಹೌದು ಸರ್, ತುಂಬ ಚೆನ್ನಾಗಿ ಬರುತ್ತೆ.
ಹಾಂ
ಸರಿ ಸುಮಾರು ನಾವು ಬೇರೆ ಕಡೆ ಮೇಲ್ಗಡೆ ಹೋಗಿದ್ದಾಗ ಅಲ್ಲೇನಾದರೂ ಅಲ್ಲಿಂದ ಐಟಮ್ ತರಬೇಕು ಅಂದಾಗ ಕ್ಯಾರಿ ಮಾಡೋಕ್ಕೆ ಇದನ್ನ ಬಳಸ್ತೀವಿ.
ಹಾಂ,
ಒಂದು 3 ಎಲೆ ಕಟ್ ಮಾಡಿ ಮಡಿಕೊಂಡು ಅದ್ರ ಮೇಲೆ ಹಾಕೊಂಡು ಇಟ್ಕೊಂಡು ಬಂದ್ಬಿಡ್ತೀವಿ.
ಸಖತ್ ಸರ್. ಸೊ ಇದು ನಿಮಗೆ 80 ರೂಪಾಯಿ ಕೆಜಿಗೆ ಕೊಂಡ್ಕೊಂಡು ಹೋಗ್ತದೆ ಸರ್. ನಿಮ್ಮ ಹತ್ರ ಏನೋ ಗೆಡ್ಡೆ ಇದೆಯಾ ಸರ್ ನೋಡ್ಲಿಕ್ಕೆ?
ಹಾಂ, ನಾನು 80 ರೂಪಾಯಿ ಇದೆ ಸರ್, ಖಂಡಿತ ಮೇಲೆ ಇದೆ, ತೋರಿಸ್ತೀನಿ.
ಬನ್ನಿ ಸರ್ ನೋಡೋಣ,
ಒಂದು ಹಾರ್ವೆಸ್ಟ್ ಮಾಡೋಣ ಸರ್.
ಒಂದು ಮಾಡೋಣ ಸರ್.
ಹಾಂ, ಈ ಥರ ಮೊಳಕೆ ಬಂದರೆ
ಓ, ಇಲ್ಲೊಂದು ಮೊಳಕೆ ಬರುತ್ತೆ ಬಾಳೆ ಥರ.
ಹಾಂ ಹಾಂ ಬಂದಿರುತ್ತೆ ಅಂತ ಸರ್.
ಹಾಂ, ಸೊ ಇದು ಬಂತು ಅಂದ್ರೆ ಒಳಗಡೆ ಆಗಿದೆ ಅಂತನಾ?
ಹಾಂ, ಬಂದಿರುತ್ತೆ, ಆಗಿದೆ, ಕೀಳ್ಬೋದು ಅಂತ.
ಓ, ಓಕೆ. ಅಷ್ಟೇ, ಹಿಂಗೆ ಎಳೆದ್ರೆ ಕೀಳೋದು ಅಷ್ಟೇ ಅಲ್ಲ ಸರ್?
ಹೌದು ಸರ್.
ಇರಿ ಇರಿ ಸರ್ ಒಂದು ನಿಮಿಷ. ಓ, ಸೊ ಇದು ಕಿತ್ತಿ ಸೈಡ್ಗೆ ಹಾಕೋದು, ಇನ್ನು ಕೆಳಗಡೆ ಕಿತ್ಕೊಳೋದು.
ಗೆಡ್ಡೆಗಳಿರುತ್ತೆ.
ಇದರಲ್ಲಿ ಇದೆಯಾ ಸರ್ ಏನೋ ಒಂದೆರಡು ಗೆಡ್ಡೆ?
ಇದೆ ಸರ್, ಇದೆ.
ಒಂದು. ಹಾಂ, ಓ ಸಖತ್ ಬಂದಿದೆ ಸರ್ ಅದು.
ಹೌದು ಸರ್, ಮಾತ್ರ ಡ್ಯಾಮೇಜ್ ಆಗ್ಬಿಡ್ತದೆ
ಹ್ಞೂ. ಓ ಇನ್ನೂ ಇದೆ ಸರ್ ಒಳಗೆ.
ಸರ್. ಇದೆ ಇದೆ.
ಬಟ್ ಮಣ್ಣು ಮಾತ್ರ ಸಖತ್ತಾಗಿದೆ ಸರ್ ನಿಮ್ಮದು. ಹಾಂ, ಹೂವಿನ ಥರ
ಹೌದು ಸರ್, 7 ವರ್ಷದಿಂದ ಈ ಜಾಗದಲ್ಲಿ ಓಡಾಡಿದ್ರೆ ಗಟ್ಟಿ ಆಗುತ್ತೆ ಅಂತ ಓಡಾಡಿಲ್ಲ ಸರ್, ಆ ಥರ ಮಾಡಿದ್ವಿ.
ಓಡಾಡಿಲ್ಲ. ಹೌದು. ಹಾಂ,
ಇಷ್ಟೇ ಸರ್.
ಅಲ್ಲೊಂದಿದೆ ಸರ್. ಹಾಂ,
ಹಂದಿದೇ ಪ್ರಾಬ್ಲಮ್ ಸರ್. ಹಂದಿ ಕರೆಕ್ಟಾಗಿ ನಮಗೆ ಸಪೋರ್ಟಿವಾಗಿ ಇದ್ದರೆ.
ಹಂದಿ ಸಪೋರ್ಟ್ ತುಂಬ ಮುಖ್ಯ.
ಹೌದು, ಬೇರೆ ಈಗ ನೋಡಿ ಆ ಗಿಡಗಳೆಲ್ಲ ಅಗ್ತ ಮಾಡೈತೆ, ಆ ಥರ ಮಾಡಿಕೊಟ್ರೆ ಸರಿ, ಜೊತೆ ಬೇರೆ ಗಿಡನೇ ಡ್ಯಾಮೇಜ್ ಮಾಡಿಬಿಟ್ರೆ ಪ್ರಾಬ್ಲಮ್
ಓ ಹಂಗೆ ಮಾಡಿಕೊಟ್ರೆ ಕಷ್ಟ. ಹೌದು. ಹಾಂ ಸರ್, ಸುಮಾರು ಒಂದು ಅಂದಾಜು ಏನು ಎಷ್ಟು ಕೆಜಿ ಇರ್ಬೋದು ಸರ್ ಇದು?
ಸರ್. ಇಲ್ಲಿ ಒಂದು 2.5 kg ಇದೆ ಸರ್, 2.5 kg ಬರುತ್ತೆ.
ಇದು 2.5 kg ಇದೆ. ಹ್ಞೂ. ಸೊ ಅಂದರೆ ಆರಾಮಾಗಿ ನಿಮಗೆ 200 ರೂಪಾಯಿ ಒಂದು ಗೆಡ್ಡೆ 200 ರೂಪಾಯಿ.
ಹಾಂ, 200 ರೂಪಾಯಿ ಬರುತ್ತೆ, 200 ರೂಪಾಯಿ ಬರುತ್ತೆ.
ಹಾಂ, 2.5 kg.
ಇದೇ ಥರ ಮಾರುಕಟ್ಟೆ ನನಗೆ ಸಾವಯವ ದರ ಸಿಕ್ಕಿದ್ರೆ 80 ರೂಪಾಯಿ kg ಕೊಟ್ಟು ಶುದ್ಧವಾಗಿ ಬೆಳೆದಿದ್ದಾರೆ ಅಂತ ತಗೊಳ್ಳೋರಾದರೆ ನಂದು ಸ್ಟೆಪ್ ಬೈ ಸ್ಟೆಪ್ ಇದೆ ಸರ್.
ಹ್ಞೂ
1,500 ಗಿಡ ಏನಿದೆ ಅಂತ ಹೇಳಿದೆ, 1,500 ಗಿಡನೂ ಒಂದೇ ಟೈಮ್ ನಾನು ಪ್ಲಾಂಟೇಷನ್ ಮಾಡಿಲ್ಲ, ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದೀನಿ.
ಹ್ಞೂ. ಹೌದು. ಹಾಂ.
ಸೊ ಇದನ್ನು ಹಂತ ಹಂತವಾಗಿ ಈಗ ವಾರಕ್ಕೆ 10 kg ಬರೋ ಥರ ಮಾಡ್ಕೊಂಡಿದ್ದೀನಿ.
ಹ್ಞೂ
10-10 kg ತಗೊಳ್ಳೋ ಥರ ನನಗೆ ಗ್ರಾಹಕರು ಸಿಕ್ಕಿದ್ರೆ 1,500 ಕಂದಿಗೆ ಎಷ್ಟಾಯಿತು ಅಂತ ಲೆಕ್ಕ ಹಾಕೊಳ್ಳಿ ಸರ್. 200 ರೂಪಾಯಿ ಇಂಟು ಆ ಥರ ಆಗುತ್ತೆ ಸರ್.
ಸೂಪರ್ ಸರ್. 1,500 ಹತ್ತತ್ರ 3 ಲಕ್ಷ ಆಯಿತು ಆರಾಮಾಗಿ.
ಅಂದರೆ ಇದು ಒಂದೇ ವರ್ಷದಲ್ಲಿ ಒಂದೇ ಸರಿ ಬಂದ್ಬಿಡಲ್ಲ, ಸ್ಟೆಪ್ ಬೈ ಸ್ಟೆಪ್ಪು ನಿಧಾನಕ್ಕೆ ತಗೊಳ್ಳೋರು ಏನು ಅದನ್ನು ಒಬ್ಬರಿಂದ ಒಬ್ಬರಿಗೆ ಅದು ಈ ಕೆಸುವಿನ ಗೆಡ್ಡೆಲಿ ಏನು ಮಾಡ್ಬೋದು ಖಾದ್ಯ ಅದ್ರ ಬಗ್ಗೆ ನೋಡಿಕೊಂಡು ತಿಳ್ಕೊಂಡು ಅವ್ರು ಮಾಡಿಕೊಂಡು ತಗೋತಾ ಇದ್ದರೆ ರೈತರಿಗೆ ತುಂಬ ಅನುಕೂಲವಾಗಿ ಬೆಳೆ ಆಗುತ್ತದೆ.
ಹೌದು, ಖಂಡಿತ ಆಗುತ್ತೆ. ಪ್ಲಸ್ ಅದಲ್ದ್ರೆ ನೀವು ಇದರಲ್ಲಿ ಮೌಲ್ಯವರ್ಧನೆ ಮಾಡ್ತೀರಾ?
ಹಾಂ, ನಾನು ಇದಲ್ದಲೇ ಮೌಲ್ಯವರ್ಧನೆ ಮಾಡ್ತೀನಿ.
ಹಾಂ,
ಆನ್ಲೈನಲ್ಲಿ ಕೇಳಿದವ್ರಿಗೂ ಕಳಿಸ್ಕೊಡ್ತೀವಿ ಸರ್, ಕಳಿಸ್ಕೊಡ್ತೀವಿ
ಕಳ್ಸ್ಕೊಡ್ತೀರಾ. ನೀವು ಎಷ್ಟು ಹೆಂಗೆ ಸರ್ ಚಿಪ್ಸ್ ಹೇಗೆ ಮಾರೋದು ನೀವು?
ಸರ್. ಚಿಪ್ಸು 100 ಗ್ರಾಮ್ 70 ರೂಪಾಯಿ ಥರ ಮಾರಾಟ ಮಾಡ್ತೀವಿ.
100 ಗ್ರಾಮ್ 70 ರೂಪಾಯಿ.
70 ರೂಪಾಯಿ. ನಮ್ಮದೇ ತೋಟದ್ದು ಕೊಬ್ಬರಿ ಬಳಸಿ ಆ ಕೊಬ್ಬರಿನ ಶೇಖರಣೆ ಮಾಡಿಟ್ಕೊಂಡು ಎಣ್ಣೆ ಮಾಡಿಕೊಂಡು ನಾವೇ ಏನು ಕೆಮಿಕಲ್ ಬಳಸ್ತೇನೆ ಬೆಳೆದಿರುವಂಥ ಕೆಸುವಿನ ಗೆಡ್ಡೆ ಬಳಸ್ಕೊಂಡು ಅದರಿಂದ ಮನೇಲಿ ಎಷ್ಟು ಸಾಧ್ಯ ಅಷ್ಟು ಶುದ್ಧವಾಗಿ ಚಿಪ್ಸನ್ನು ಮಾಡಿ, ಅದಕ್ಕೆ ನೋಡಿ ಈಗ ಉಪ್ಪಿನ ಬದಲಿಗೆ ಸೈಂಧವ ಲವಣ ಬಳಸ್ತೀವಿ.
ಹಾಂ,
ಖಾರದ ಪುಡಿ ಖಾರ ಸ್ಪೈಸಿ ಬೇಕು ಅಂತ ಕೇಳಿದವ್ರಿಗೆ ನಮ್ಮ ಸಾವಯವ ರೈತರ ಹತ್ರನೇ ಸ್ಪೈಸಿ ತೊಗೊಂಡು ಅದನ್ನು ಬಳಸಿ ನಾವು ಮಾರಾಟ ಮಾಡ್ತಾಯಿದ್ದೀವಿ. ಸೊ 100% ಸಾವಯವದಲ್ಲೇ ಮಾಡ್ತಾ ಇರ್ತೀವಿ.
ಮಾಡ್ತಾ ಇರಿ. ಇಲ್ಲ ಅದು ತುಂಬ ಇಲ್ಲ ಗೊತ್ತಾಗ್ತಾ ಇದೆ ಸರ್, ನಿಮ್ಮ ತೋಟ ನೋಡಿದ್ರೆ 100% ಸಾವಯವ ಅಂತ.
ಹೌದು ಸರ್, ಹೌದು.
ಓಕೆ ಸರ್, ಮತ್ತೆ ನೀವು ಹೇಗೆ ಮಾರ್ತೀರಾ ಸರ್ ಚಿಪ್ಸ್?
ಚಿಪ್ಸ್ ಹೇಳಿದ್ನಲ್ಲ ಸರ್, 100 ಗ್ರಾಮ್ 70 ರೂಪಾಯಿ ಥರ ಮಾರಾಟ ಮಾಡ್ತೀನಿ.
100 ಗ್ರಾಮ್ 70 ರೂಪಾಯಿ.
70 ರೂಪಾಯಿ ಥರ ಮಾರಾಟ ಮಾಡ್ತೀನಿ.
ಹಾಂ, ಒಳ್ಳೆ ಪ್ರೈಸ್ ಸರ್. ಹಾಂ, ರೈತರು ಕೊಳ್ಳೋರ್ಗೂ ಏನಂತ ಹೈಫೈ ಇಲ್ಲ ನಿಮ್ಗೆ.
ಹೌದು, ಅದು ಹಾಂ, ಅದೇ ನಮ್ಮ ಸಾವಯವ ಸಂತೆನಲ್ಲೇ ಪ್ರತಿ ವಾರ ಚಿಪ್ಸು ನುಡಿಕೊಂಡು ಬರೋವಂಥ ಕಸ್ಟಮರ್ಸ್ ಒಂದಷ್ಟು ಜನ ಇದ್ದಾರೆ ಸರ್.
ಓಕೆ,
ಸೊ ಆ ಟೇಸ್ಟ್ ಆ ಥರ ಇದೆ ಅಂತ.
ಆ ಥರ ಇದೆ.
ಸೊ ಇದು ನಮ್ಮ mysore ಭಾಗದಲ್ಲಿ ಎಲ್ಲೂ ಚಿಪ್ಸ್ ಇರಲಿಲ್ಲ, ಫಸ್ಟ್ ಟೈಮ್ ಅಂತ ಹೇಳ್ಬೋದು, ನಾವೇ ಮಾಡಿರೋದು.
ನೀವೇ ಫಸ್ಟ್ ಟೈಮ್.
ಇದು ಮಲೆನಾಡು, ಮಂಗಳೂರು ಆ ಭಾಗದಲ್ಲೆಲ್ಲ ತುಂಬ ವೆರೈಟೀಸ್ ಇದೆ.
ಹಾಂ,
ಸೊ ಇಲ್ಲಿ ಫಸ್ಟ್ ಟೈಮ್ ನಾವೇ ಟ್ರೈ ಮಾಡಿರೋದು, ಸಕ್ಸಸ್ ಆಗಿದೆ ಸರ್.
ಸಕ್ಸಸ್ ಆಗಿದೆ.
ಹೌದು,
ಬನ್ನಿ ಸರ್, ನಿಮ್ಮ ಚಿಪ್ಸ್ ಹೆಂಗಿದೆ ನೋಡೋಣ.
ಖಂಡಿತ ಸರ್. ಸರ್, ಇದು ನಿಮ್ಗೆ ಹೇಳಿದ್ನಲ್ಲ ಆಗಲೇ ಕೆಸುವಿನ ಚಿಪ್ಸು.
ಹಾಂ
ಇದಕ್ಕೆ ಬಳಸಿರೋದು ನಮ್ಮದೇ ತೋಟದ ಶುದ್ಧ ಸಾವಯವ ಕೊಬ್ಬರಿ ಎಣ್ಣೆ, ಮತ್ತು ಸಾವಯವದಲ್ಲಿ ತಯಾರಿಸಿರುವಂಥ ಅರಿಶಿನ, ಮತ್ತು ಸೈಂಧವ ಲವಣ, ಸಾವಯವದ್ದೇ ಖಾರದ ಪುಡಿ, ಜೊತೆಗೆ ನಾವೇ ಶುದ್ಧವಾಗಿ ನಮ್ಮ ಕೈಯಾರ ಕಷ್ಟಪಟ್ಟು ಬೆಳೆದಿರುವಂಥ ಕೆಸುವಿನ ಗೆಡ್ಡೆ.
ಹಾಂ, ಸಾವಯವದ ಖಾರದ ಪುಡಿ, ಕೆಸುವಿನ ಗೆಡ್ಡೆ, ಅದು ಮುಖ್ಯವಾದ ಇಂಗ್ರೀಡಿಯೆಂಟ್.
ಇದನ್ನು ಖಂಡಿತ ಟೇಸ್ಟ್ ಮಾಡಿ ಸರ್.
ಏ ಸಖತ್ತಾಗಿದೆ ಸರ್. ಸರ್ ನೋಡೋಕ್ಕೆ ಇಷ್ಟು ಚೆನ್ನಾಗಿದೆ. ಆ ಕೊಬ್ಬರಿ ಎಣ್ಣೆ ಫ್ಲೇವರು ಸರ್, ನಿಜವಾಗ್ಲೂ ಇದು ಕೆಶ್ವೆ ಗೆಡ್ಡೆ ಅಂತ ಅನಿಸ್ತಾನೆ ಇಲ್ಲ ಸರ್.
ಹೌದು ಸರ್, ಹೌದು ಸರ್,
ಆಲೂಗಡ್ಡೆಗೆ ಚಿಪ್ಸ್ಗಿಂತ ತುಂಬ ಸೂಪರ್ ಆಗಿದೆ ನೋಡಿ.
ಚೆನ್ನಾಗಿ
ಮಕ್ಳಿಗೆ ಆಲೂಗಡ್ಡೆ ಚಿಪ್ಸ್ ತಿನ್ಸೋದಕ್ಕಿಂತ ಈ ಥರ ಒಂದಷ್ಟು ಒಳ್ಳೆ ಪದಾರ್ಥಗಳನ್ನ ತಿನ್ನಿಸಿ ಸರ್.
ಹೌದು ಸರ್.
ಇದು ನಿಮ್ಮಲ್ಲಿ ನೀವು ಇದು ಯಾವತ್ತು ಮಾಡೋದು ಸರ್ ಇದು?
ಸರ್, ಇದನ್ನು ಶುಕ್ರವಾರ ಮಾಡೋಕ್ಕೆ ಶುರು ಮಾಡ್ತೀವಿ.
ಅಂದ್ರೆ ಇವತ್ತು ಶುಕ್ರವಾರ, ಇವತ್ತು ಮಾಡಿರೋದು ಇದು.
ಶುಕ್ರವಾರ ಇವತ್ತು ಹಾರ್ವೆಸ್ಟ್ ಮಾಡಿ ಇವತ್ತೆಲ್ಲ ರೆಡಿ ಮಾಡೋಕ್ಕೆ ಶುರು ಮಾಡ್ತೀವಿ. ಇವತ್ತು ನಾಳೆ 2 ದಿನ ಮಾಡ್ತೀವಿ.
ಹಾಂ,
ಭಾನುವಾರ ಸಂತೆನಲ್ಲಿ ಮತ್ತು ಭಾನುವಾರದಷ್ಟೊತ್ತಿಗೆ ನಾವು ಆಲ್ಮೋಸ್ಟ್ ಎಲ್ಲ ಕೊಟ್ಟು ಕ್ಲಿಯರ್ ಮಾಡಿ ಮತ್ತೆ ಶುಕ್ರವಾರನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ಓ ಸೂಪರ್. ಅಂದ್ರೆ ನೀವು ಸಂತೆಗೆ ತರೋದು ಫ್ರೆಶ್ ಆಗಿ 2 ದಿನ ಹಿಂದೆ ಮಾಡಿರೋದು.
ಫ್ರೆಶ್ ಆಗಿ 2 ದಿನ ಹಿಂದೆ ಮಾಡ್ತೀವಿ.
ಓಕೆ, ಇದು ಇನ್ನ ಯಾರಾದ್ರೂ ದೂರದವ್ರು ತಗೊಂಡು ಹೋದ್ರೆ ಎಷ್ಟು ದಿನ ಇಟ್ಕೊಬೋದು ಸರ್? ಇದು
ಸರ್, ಸರಿ ಸುಮಾರು 25ರಿಂದ 30 ದಿನ ಇಡ್ಬೋದು.
ಇಡ್ಬೋದು.
ನಾವು ಇಟ್ಟು ನೋಡಿದ್ದೀವಿ, ಇಟ್ಟು ನೋಡಿ ಹೇಳ್ತಾ ಇರೋದು.
ಹಾಂ,
ಸೊ ಹೊರಗಡೆ ಟ್ರಾವೆಲ್ ಮಾಡಿದ್ರು ಸಹಿತ ಒಂದು 30 ದಿನದೊಳಗಡೆ ತಿನ್ಬೋದು.
ಸೂಪರ್. ನೋಡಿ, ಎಲ್ಲ ಚಿಪ್ಸು ವಾಯು ಗೀಯು ಅಂತಾರೆ, ಆಲೂಗಡ್ಡೆ ಚಿಪ್ಸು ನೋಡಿ, ಒಳ್ಳೆ.
ಹೌದು ಸರ್, ಪೋಷಕಾಂಶ ಭರಿತ ಸರ್, ಪೋಷಕಾಂಶ ಭರಿತ ಚಿಪ್ಸು
ಹೌದು ಸರ್. ಈಗ ಈ ಚಿಪ್ಸು ಮೈಸೂರಲ್ಲಿ ಬೇಕು ಅನ್ನೋರು ಎಲ್ಲಿ ಬಂದು ತಗೊಬೇಕು ಸರ್?
ಸರ್. ಒಂದು ನಮ್ಮದು ವಿಜಯನಗರದಲ್ಲಿ ಪ್ರತಿ ಭಾನುವಾರ 7 ಗಂಟೆಯಿಂದ ಮಧ್ಯಾಹ್ನ 11 ಗಂಟೆ ತನಕ, ಪ್ರತಿ ಭಾನುವಾರ ಬೆಳಿಗ್ಗೆ 7 ಗಂಟೆಯಿಂದ 11 ಗಂಟೆ ತನಕ ನಮ್ಮ ವಿಜಯನಗರ 2ನೇ ಹಂತ ಮೇನ್ KB office ಎದುರುಗಡೆ ಒಂದು ಸಂತೆ ಮಾಡ್ತೀವಿ ಸಾವಯವ ರೈತರೆಲ್ಲ ಸೇರಿ. ಸೊ ಅಲ್ಲಿ ಬಂದರೆ ಸಿಗ್ತದೆ. ಅಲ್ಲಿ ಬರೋಕ್ಕಾಗಲ್ಲ ಅನ್ನೋರು ನನ್ನ ದೂರವಾಣಿ ಸಂಖ್ಯೆ ತಗೊಂಡು ನನಗೆ ಕರೆ ಮಾಡಿ ಹೇಳಿದ್ರೆ ಕೊರಿಯರ್ ಮುಖಾಂತರ ಕಳಿಸ್ಕೊಡೋ ವ್ಯವಸ್ಥೆನ ಮಾಡ್ತಾಯಿದ್ದೀನಿ.
ಮಾಡ್ತಾ ಇದ್ರು. Thank you sir, ನಿಮ್ಮ ಈ ಹೊಸ ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕಲಿ sir.
Thank you sir, ಧನ್ಯವಾದಗಳು.
ನಿಮ್ಮಿಂದ ತುಂಬ ಜನಕ್ಕೆ ಈ ಒಂದು ಹೊಸ ಕೆಶ್ವೆ ಚಿಪ್ಸ್ ತಿನ್ನೋ ಅಂತ ಒಂದು ಸೌಭಾಗ್ಯ ಸಿಕ್ಕಿದೆ, ತುಂಬಾನೇ ಖುಷಿ ಆಯ್ತು ಸರ್.
Okay sir, thank you. Okay sir.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ಥರ ಇತ್ತು ಇವ್ರು ಬೆಳೆದಿರೋ ಅಂತ ಕೆಶ್ವೆ ದಂಟಿನಲ್ಲಿ ಮಾಡಿದಂಥ ಚಿಪ್ಸು ಮತ್ತು ಕೆಶ್ವೆ ದಂಟಿನ ಬೆಳೆ. ಓಕೆ, ನಿಮ್ಗಳಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ನೋಡಿ, ನೀವು ಕೂಡ ಇದೇ ಥರ ಒಂದಷ್ಟು ಸಾಕಷ್ಟು ಒಂದಷ್ಟು ಹೊಸ ಪದ್ಧತಿಗಳಿದೆ, ಇಲ್ಲ ಹಳೆ ಪದ್ಧತಿನ ಈ ತರ ಒಂದಷ್ಟು ಹೊಸದಾಗಿ ಮಾಡೋ ಅಂತ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇದೇ ತರ ಒಂದಷ್ಟು ಸಾಕಷ್ಟು ರೋಮಾಂಚಕಾರಿಯಾದಂತ ದೃಶ್ಯಗಳು ಮತ್ತು ಈ ತರ ಒಂದಷ್ಟು ಬೆಳೆಗಳು ಇವ್ರು ಬೆಳೆದಿದ್ದಾರೆ, ಅದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.